ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಸಂತಪೂರ್ ವಸತಿ ಶಾಲೆಯ ಅವ್ಯವಸ್ಥೆಗೆ ಶಾಸಕ ಪ್ರಭು ಚವ್ಹಾಣ್ ಕಿಡಿ. ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಡಿಸೆಂಬರ್ 23ರಂದು ಔರಾದ್ ಬಿ ತಾಲೂಕಿನ ಸಂತಪೂರ್ನಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ನಿಲಯಕ್ಕೆ ದಿಢೀರ್ ಭೇಟಿ ನೀಡಿ ವ್ಯವಸ್ಥೆಯನ್ನ ಪರಿಶೀಲಿಸಿದರು. ಬಾಲಕರು ಮತ್ತು ಬಾಲಕಿಯರ ವಸತಿ ನಿಲಯ, ತರಗತಿ ಕೋಣೆಗಳು, ಶೌಚಾಲಯ ಸೇರಿದಂತೆ ಎಲ್ಲ ಕಡೆಗಳಲ್ಲಿ ಸಂಚರಿಸಿ ವ್ಯವಸ್ಥೆಯನ್ನ ಗಮನಿಸಿದರು. ಊಟದ ಕೋಣೆಗೆ ತೆರಳಿದಾಗ ಊಟ ಮಾಡುತ್ತಿದ್ದ ಮಕ್ಕಳೊಂದಿಗೆ ಶಾಸಕರು ಕೂಡ ಕುಳಿತುಕೊಂಡು ಅಡುಗೆ ರುಚಿ ಮತ್ತು ಗುಣಮಟ್ಟವನ್ನ ಪರೀಕ್ಷಿಸಿದ್ದರು. ಅರೆಬೆಂದ ಚಪಾತಿ, ಕಳಪೆ ಅಕ್ಕಿಯಿಂದ ಬೇಯಿಸಿದ ಅನ್ನವನ್ನ ಕಂಡು ಸಿಬ್ಬಂದಿಯ ವಿರುದ್ಧ ಸಿಡಿಮಿಡಿಗೊಂಡರು. ಪ್ರತಿನಿತ್ಯ ಅಡುಗೆ ಹೀಗೆ ಇರುತ್ತದೆಯೇ ಎಂದು ಮಕ್ಕಳನ್ನ ಪ್ರಶ್ನಿಸಿದ್ದರು. ಈ ಬಾರಿ ಬಂದ ಗೋಧಿ ಸರಿ ಇಲ್ಲ, ಹಾಗಾಗಿ ಚಪಾತಿಗಳು ಸರಿಯಾಗಿ ಮಾಡಲಾಗುತ್ತಿಲ್ಲವೆಂದು ಅಡುಗೆ ಸಿಬ್ಬಂದಿ ತಿಳಿಸಿದ್ದರು. ನಿಮ್ಮ ಮೇಲೆ ಭರವಸೆ ಇಟ್ಟು ಪೋಷಕರು ತಮ್ಮ ಮಕ್ಕಳನ್ನ ವಸತಿ ನಿಲಯಕ್ಕೆ ಕಳುಹಿಸುತ್ತಾರೆ. ಅವರ ಭರವಸೆಗೆ ಧಕ್ಕೆಯಾಗದಂತೆ ಕೆಲಸ ಮಾಡಬೇಕು. ಆಹಾರವನ್ನ ಸರಿಯಾಗಿ ಬೇಯಿಸಬೇಕು. ಊಟದ ಸ್ಥಳ ಶುಚಿಯಾಗಿಡಬೇಕು. ಅಡುಗೆ ಸಿಬ್ಬಂದಿ ವಸತಿ ನಿಲಯದ ಮಕ್ಕಳನ್ನ ತಮ್ಮ ಮಕ್ಕಳಂತೆ ಭಾವಿಸಿ ಕೆಲಸ ಮಾಡಬೇಕು ಎಂದು ಸೂಚಿಸಿದ್ದರು. ವಸತಿ ನಿಲಯಕ್ಕೆ ಪೂರೈಕೆಯಾಗುತ್ತಿರುವ ಗೋಧಿ, ಜೋಳ, ಅಕ್ಕಿ ಸೇರಿದಂತೆ ಎಲ್ಲ ಆಹಾರ ಸಾಮಗ್ರಿಗಳು ಕಳಪೆಯಾಗಿರುವುದು ಕಾಣಿಸುತ್ತಿದೆ. ಹಾಗಾಗಿ ಪೂರೈಕೆದಾರರನ್ನ ಕೂಡಲೇ ಬದಲಾಯಿಸಿ ಎಲ್ಲ ವಸತಿ ನಿಲಯಗಳಿಗೆ ಉತ್ತಮ ಗುಣಮಟ್ಟದ ಆಹಾರ ಸಾಮಗ್ರಿ ಪೂರೈಸಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತೇನೆ. ತಾವು ಕೂಡ ವರದಿ ಸಲ್ಲಿಸಬೇಕೆಂದು ಸ್ಥಳದಲ್ಲಿದ್ದ ತಹಸೀಲ್ದಾರರಿಗೆ ನಿರ್ದೇಶನ ನೀಡಿದ್ದರು. ನಂತರ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ವಸತಿ ನಿಲಯದಲ್ಲಿ ಅವ್ಯವಸ್ಥೆ ತಾಂಡವವಾಡುತ್ತಿದೆ, ತಾವು ಮುತುವರ್ಜಿ ವಹಿಸಿ ಸುಧಾರಿಸಬೇಕೆಂದು ತಿಳಿಸಿದ್ದರು. ತರಗತಿ ಕೋಣೆಗಳಿಗೆ ತೆರಳಿ ಪಠ್ಯ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ವಿದ್ಯಾರ್ಥಿಗಳು ವಸತಿ ಶಾಲೆಯಲ್ಲಿರುವ ಸಮಸ್ಯೆಗಳನ್ನು ಶಾಸಕರ ಗಮನಕ್ಕೆ ತಂದರು. ಎಲ್ಲ ಸಮಸ್ಯೆಗಳನ್ನು ಸರಿಪಡಿಸಲಾಗುವುದೆಂದು ಶಾಸಕರು ತಿಳಿಸಿದ್ದರು. ತರಗತಿಗಳು ಅಚ್ಚುಕಟ್ಟಾಗಿ ನಡೆಸಬೇಕು, ಮಕ್ಕಳಿಗೆ ಥಳಿಸುವುದು, ಗದರಿಸುವುದು ಮಾಡಿಕೊಡದಂತೆ ಶಿಕ್ಷಕರಿಗೆ ತಿಳಿಸಿದ್ದರು. ಸಾಫ್ಟ್ನರ್ಸ್ಗಳ ಬಗ್ಗೆ ಸಾಕಷ್ಟು ದೂರುಗಳು ಬಂದಿವೆ. ಮಕ್ಕಳಿಗೆ ಅನಾರೋಗ್ಯವಾದಾಗ ತಕ್ಷಣ ಚಿಕಿತ್ಸೆಗೆ ಮುಂದಾಗಬೇಕು. ಮಕ್ಕಳೊಂದಿಗೆ ಸರಿಯಾಗಿ ವ್ಯವಹರಿಸಬೇಕು. ಇಲ್ಲವಾದಲ್ಲಿ ಕಠಿಣ ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದರು. ನಾನು 2 ತಿಂಗಳಿಗೊಮ್ಮೆ ವಸತಿ ಶಾಲೆಗೆ ಭೇಟಿ ನೀಡುತ್ತಿರುತ್ತೇನೆ. ಅವ್ಯವಸ್ಥೆ ಸುಧಾರಿಸಬೇಕೆಂದು ಹೇಳಿದ್ದರು. ನಾನು ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಗೆ ಮೊದಲ ಆದ್ಯತೆ ನೀಡಿದ್ದು, ವಸತಿ ನಿಲಯಗಳಿಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಒದಗಿಸುತ್ತಿದ್ದೇನೆ. ವಸತಿ ಶಾಲೆಯ ಆವರಣದಲ್ಲಿ ಸಿಸಿ ರಸ್ತೆ, ಬಯಲು ರಂಗಮಂದಿರ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ಮುಂದೆ ಏನೇನು ಕೆಲಸಗಳಾಗಬೇಕು ಎನ್ನುವ ಬಗ್ಗೆ ಪಟ್ಟಿ ನೀಡಿದ್ದಲ್ಲಿ ಶಾಸಕರ ನಿಧಿ ಅಥವಾ ಮತ್ತಿತರೆ ಯೋಜನೆಗಳಡಿ ಕೆಲಸ ಮಾಡಿಕೊಡುತ್ತೇನೆಂದು ಭರವಸೆ ನೀಡಿದ್ದರು. ಶೌಚಾಲಯಗಳ ಅವ್ಯವಸ್ಥೆಗೆ ಬೇಸರ. ವಸತಿ ನಿಲಯದಲ್ಲಿರುವ ಶೌಚಾಲಯಗಳನ್ನು ಸರಿಯಾಗಿ ನಿರ್ವಹಣೆ ಮಾಡದಿರುವುದಕ್ಕೆ ಸಿಬ್ಬಂದಿಯ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದರು.
ನಲ್ಲಿಗಳಲ್ಲಿ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ, ಸಿಂಕ್ಗಳು ಮುರಿದು ಬಿದ್ದಿವೆ, ಸ್ವಚ್ಛತೆಯ ಕೊರತೆಯಿಂದ ಗಬ್ಬು ವಾಸನೆ ಬರುತ್ತಿದೆ. ಕೂಡಲೇ ಶೌಚಾಲಯಗಳನ್ನು ಸರಿಪಡಿಸಬೇಕು. ಮತ್ತೊಂದು ಸಲ ಭೇಟಿ ನೀಡಿದಾಗ ಪರಿಸ್ಥಿತಿ ಬದಲಾಗಬೇಕೆಂದು ತಾಕೀತು ಮಾಡಿದ್ದರು. ನೂರಾರು ಮಕ್ಕಳಿರುವ ವಸತಿ ಶಾಲೆಗೆ ಕಾಂಪೌಂಡ್ ಗೋಡೆ ಇಲ್ಲದಿರುವುದು ಸುರಕ್ಷಿತವಲ್ಲ. ಕಾಂಪೌಂಡ್ ನಿರ್ಮಾಣಕ್ಕಿರುವ ತೊಡಕುಗಳನ್ನು ಕೂಡಲೇ ಬಗೆಹರಿಸಿಕೊಂಡು ಕೆಲಸ ಆರಂಭಿಸಬೇಕು ಎಂದು ತಿಳಿಸಿದ್ದರು. ಈ ಸಂದರ್ಭದಲ್ಲಿ ತಹಸೀಲ್ದಾರರಾದ ಮಲ್ಶೆಟ್ಟಿ ಚಿದ್ರೆ ಹಾಗೂ ಇತರರು ಇದ್ದರು.
ಪೂರ ನೋಡಿ ಹಿಂಗೆ ಕಚ್ಚಾ ಪೂರ. ಏ ಯಾರವ ದಯಾನಂದ್ ಅವರಿಗೆ ಇವತ್ತು ಮೆಮೊ ಕೊಡ್ರಿ. ಪೂರ್ತಿ ಕಚ್ಚಾ ಬಿಚ್ಚಿ ಪೂರ್ತಿ ಕಚ್ಚಾ ಚಪಾತಿ ಆಗಬಾರ್ದು ಪೂರ್ತಿ. ನೋಟಿಸ್ ಕೊಡ್ರಿ. ಹಿಂಗ ತಾವು ಕೊಡ ಮನೆ ಆಗಲ್ಲ. ಏನಪ್ಪ? ಏನು ಪೂರ ಕಚ್ಚಾ. ಹಾ? ತಾವು ಕಡಕೆ ಮಾಡಲ್ಲ. ಹಾ, ಬಟ್ ಅವ್ರಿಗೆ ಸರಿಯಾಗಿ ವಿಸಿಟ್ ಮಾಡಬೇಕು, ಹೊರಗೆ ಮಾಡಬೇಕು. ಪೂರ ಕಚ್ಚಾವೇರಿ ನೋಡ್ರಿ. ಇಲ್ಲ ಇದ್ರೆ ಹುಡುಗರು ಬನ್ನಿ. ಹಾ, ಯಾರು? ನೋಡ್ರಿ, ಈ ಚಪಾತಿ ನೋಡ್ರಿ, ಈ ನೋಡ್ರಪ್ಪ, ಏ ನೋಡಿ, ಇದೆ, ಏ ನೋಡಿ. ಹಿಂಗ ಮಾಡಬಾರ್ದು ನಾ ಹಿಂಗೆ ಐತೆ. ಈ ಕೊಡ್ರಪ್ಪ ಇಲ್ಲಿ. ಈ ನೋಡಿ, ಈ ನೋಡಿ ಚಪಾತಿ ನೋಡ್ರಿ, ಈ ನೋಡಿ ಚಪಾತಿ, ಈ ಚಪಾತಿ ನೋಡ್ರಿ. ಹಾ? ಯಾವ ಚಪಾತಿ ನೋಡ್ರಿ ಹಿಂಗೆ. ಗೋಧಿ ಬಿ ಕ್ವಾಲಿಟಿ ಇಲ್ಲ. ಯಾವ ಸಪ್ಲೈ ಮಾಡ್ತಾ ಇದಾರೆ? ಯಾವ ರೇಷನ್? ಬಿಡಿಸಿ ಬರ್ತಾರೆ. ಬೇರೆ ಯಾರು ಬರ್ತಾರೆ? ಯಾರು ಸಪ್ಲೈ ಮಾಡ್ತಾರೆ? ಏನೇನು ಬರುತ್ತೆ ಅಥವಾ ನೋಡಿ, ಪೂರಾ ಲಿಸ್ಟ್ ಕೊಡ್ರಿ. ಹಾ? ಊಟ ಮಾಡುತ್ತೆ, ಊಟ ಮಾಡುತ್ತೆ. ನಾನು ಮಾಡಲ್ಲ. ಕರೆಕ್ಟ್ ತಾವು ಯಾವೂರಮ್ಮ? ಅನೂರು. ನಮ್ಮ ಎಲ್ಲ ತಾವಮ್ಮ? ಬಲ್ಲೂರು ಜೆ ನಾಗೂರ್ ಬಿ ಬಾಕಿ ನಾಗೂರ್ ಶಾಪೂರ್ ಶಾಪೂರ್ ಕಲಬುರ್ಗಿ.
ಬೀದರ್. ಬೀದರ್.
ನಡಿ ಶಿವಾಲಾಜಿ.
आधी वत्स आता आधी दिवस.
ಯಾವ ಥರ ಐತೆ ನೋಡಪ್ಪ. ಈ ಅಕ್ಕಿ ಯಾವ ಅಕ್ಕಿ ಅವು? ಈ ಅಕ್ಕಿ ಅವ. ಯಾವ ರುಚಿ ಇಲ್ಲ. ಎಲ್ಲರ ಸಾಬ್ ನೋಡ್ರಿ, ರುಚಿ ಇಲ್ಲ ನೋಡ್ರಿ.
ಸರಿ ಇಲ್ಲ. ಸಪ್ಲೈ ಯಾರು ಮಾಡ್ತಾರೆ? ಯಾವ್ಯಾವ ಕೊಡ್ತಾರ ಅವ್ರು ಲಿಸ್ಟ್ ಕೊಡ್ರಿ.